ಎಲ್ಲರಿಗೂ ನಮಸ್ಕಾರ. ನೀವು ನೋಡುತ್ತಿದ್ದೀರಾ ಕಾರಂಜಿ Creators ಯೂಟ್ಯೂಬ್ ಚಾನಲ್. ನನ್ನ ಹೆಸರು ಮಾರುತಿ. ನಾನು ಓದುತ್ತಿದ್ದೇನೆ ತ್ರಿವೇಣಿರವರು ಬರೆದಂತಹ ಸೊತು ಗೆದ್ದವಳು ಪುಸ್ತಕದ ಮೂರನೇ ಭಾಗ. ಸುಂದರರಾಯರು ಅದೇ ದಿನ ರಾತ್ರಿ ಹತ್ತು ಗಂಟೆಗೆ ಮೈಸೂರಿನಿಂದ ಹೊರಡುವ ರೈಲಿನಲ್ಲಿ ಬೆಂಗಳೂರಿಗೆ ಹೊರಟರು. ಹೊರಡುವುದಕ್ಕೆ ಮುಂಚೆ ವೆಂಕಟಸುಬ್ಬಯ್ಯನನ್ನು ಕರೆದು, ರಂಗಣ್ಣ ಆನಂದನ್ನು ಸಾಧ್ಯವಾದರೆ ಭಾನುವಾರ ಕಳಿಸ್ತೇನೆ, ಯಾವುದಕ್ಕೂ ಕಾಗದ ಬರೀತೀನಿ ಎಂದರು. ಸುಂದರರಾಯರು ಬೆಂಗಳೂರು ಸೇರಿದಾಗ ಬೆಳಗಿನ ಜಾವ ಆರು ಗಂಟೆಯಾಗಿತ್ತು. ರೈಲಿನಿಂದಿಳಿದವರು ನೇರವಾಗಿ ತಮ್ಮ ಸ್ನೇಹಿತರಾದ ರಂಗಣ್ಣನವರ ಮನೆಗೆ ಹೋದರು. ವೇದಮ್ಮನವರು ಅದೇ ತಾನೇ ಇದ್ದು ಮುಂಬಾಗಿಲಿಗೆ ನೀರು ಚಿಮುಕಿಸಿ ರಂಗೋಲಿ ಇಡುತ್ತಿದ್ದರು. ರಂಗಣ್ಣನವರು ರಂಗಣ್ಣವರು ಎದ್ದಿದ್ದಾರೆ ತಾಯಿ? ಅರ್ಧ ಬಾಗಿ ಉದಯರಾಗವನ್ನು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಿದ್ದ ವೇದಮ್ಮ ನಸು ಬೆಳಕಿನಲ್ಲಿ ಪರಿಚಿತ ದನಿ ಕೇಳಿ ಚಿಕಿತರಾಗಿ ತಲೆ ಎತ್ತಿ ಸುಂದರರಾಯರನ್ನು ನೋಡಿ, ಇನ್ನೂ ಎದ್ದಿಲ್ಲ, ಒಳಗೆ ಬಂದು ಕುಳಿತುಕೊಳ್ಳಿ, ಎಬ್ಬಿಸ್ತಾನೆ ಎಂದು ನಗುಮುಖದಿಂದ ಸ್ವಾಗತಿಸಿದರು. ಎಬ್ಬಿಸ್ಬೇಡಮ್ಮ, ನಿಧಾನವಾಗಿ ಹೇಳಿ, ನನಗಂತ ಆತರ ಏನಿಲ್ಲ, ನಾನು ಮುಖ ತೊಳ್ಕೊಂಬರ್ತೀನಿ ಎನ್ನುತ್ತಾ ಸುಂದರರಾಯರು ಒಳಗೆ ಹೋದರು. ಅವರು ಮುಖ ತೊಳೆದು ಈಚೆಗೆ ಬರುವಷ್ಟರಲ್ಲಿ ವೇದಮ್ಮ ಕಾಫಿ ಒಲೆ ಹಚ್ಚಿಸಿ ನೀರಿಟ್ಟು ಬೀಸುತ್ತಿದ್ದರು. ಸುಂದರರಾಯರು ಹಾಸಿದ ಚಾಪೆಯ ಮೇಲೆ ಕುಳಿತರು. ಹೊಸ ಧ್ವನಿ ಕೇಳಿ ರಂಗಣ್ಣನಿಗೆ ಎಚ್ಚರವಾಯಿತು. ಎದ್ದು ಹೊರಗೆ ಬಂದು, ನೀನೇ ಯಾವಾಗ ಬಂದೆ ಎಂದರು. ಇದೇ ತಾನೇ ಬಂದೆ, ನಿನ್ನೆ ನಿಮ್ಮ ಕೆಲಸಕ್ಕಾಗಿ ಮೈಸೂರಿಗೆ ಹೋಗಿದ್ದೆ. ವೇದಮ್ಮನ ಕೈನ ಕಾಫಿ ಕುಡಿದು ಭಾಳ ದಿನವಾಯಿತು, ಆದುದರಿಂದ ರೈಲಿನಿಂದ ಇಳಿದವನು ನೇರವಾಗಿ ಇಲ್ಲಿಗೆ ಬಂದೆ. ಸುಂದರರಾಯರ ಹೊಗಳಿಕೆಗೆ ಕೇಳಿ ವೇದಮ್ಮ ನಾಚಿದರು. ಕುಮಾರ ಕಂಠೀರವನಿಗೆ ಬೆಳಗಾಗೋದು ಯಾವಾಗ? ಇನ್ನೇನು ಹೇಳೋ ಹೊತ್ತು. ಇಂಗ್ಲೆಂಡ್ಗೆ ಹೊರಡುವ ತಾರೀಕು ನಿಶ್ಚಿತವಾಯ್ತೆ? ಇನ್ನೂ ಇಲ್ಲ. ವೇದಮ್ಮ ಎರಡು ಬಟ್ಟಲು ಕಾಫಿ ತಂದು ಇಬ್ಬರ ಮುಂದೆ ಇರಿಸಿದರು. ಓದ್ ಕೆಲಸ ಏನಾಯ್ತು ಸುಂದ್ರು? ವೇದಮ್ಮ ಅವರ ಮಾತು ಕೇಳಲು ಅಲ್ಲೇ ಗೋಡೆ ಎರಗಿ ನಿಂತಲು. ಹುಡುಗಿನ ನೋಡಿ ಬಂದೆ, ಹೇಗಿದ್ದಾಳೆ? ವೇದಮ್ಮ ಆತುರದಿಂದ ಕೇಳಿದ್ಲು. ಸಾಕ್ಷಾತ್ ಲಕ್ಷ್ಮಿ. ವೆಂಕಟ ಸುಬ್ಬಯ್ಯ ತನ್ನ ತಂಗಿ ಮಗಳನ್ನು ಹೊಗಳಿದಾಗ ಅಭಿಮಾನದಿಂದ ಹಾಗೆ ಹೇಳ್ತಿದ್ದಾನೆ ಅಂತ ಅಂದ್ಕೊಂಡೆ. ಆದರೆ ನಾನು ಕಣ್ಣಾರೆ ನೋಡಿದ್ಮೇಲೆ ಅವನು ಬರೀ ಒಣ ಅಭಿಮಾನ ಅಲ್ಲ ಅನ್ನಿಸ್ತು. ಸುಮಾರಾಗಿ ಯಾರಾಗಿದ್ದಾಳೆ ಹೇಳಿ? ರಾಮರಾಯರ ಕಿರಿಸೊಸೆ ಮಾಲ್ತಿ ಎಷ್ಟಿರಬಹುದೇ? ರಾಮರಾಯರ ಕಿರಿಸೊಸೆ ಬಹಳ ಚೆಲುವೆ ಎಂಬುದು ವೇದಮ್ಮನ ಅಭಿಪ್ರಾಯವಾಗಿತ್ತು. ಅವಳಿಗಿಂತಲೂ ಮೇಲು ಎಂದು ಹೇಳಬಹುದು. ರಾಮರಾಯರ ಸೊಸೆ ಬರೀ ಬಣ್ಣ ಬಿಳುಪು, ಗೋಡೆ ಸುಣ್ಣದ ಹಾಗೆ. ಆದರೆ ಈ ಹುಡುಗಿ ಬಣ್ಣ ಬಿಳುಪಿಗೆ ಗುಲಾಬಿ ಸೇರಿಸಿದಂತೆ ಬರೀ ಬಣ್ಣ ಮಾತ್ರ ಅಲ್ಲ, ಕಣ್ಣು ಮೂಗು ಎಲ್ಲ ಹೇಳಿ ಮಾಡಿಸಿದ ಹಾಗೆ ಹುಡುಗಿ ಬಹಳ ಲಕ್ಷಣವಾಗಿದ್ದಾಳೆ.
ಯಾರಪ್ಪ ಅಷ್ಟೊಂದು ಲಕ್ಷಣವಾಗಿರೋದು ಎಂದು ಚೇಷ್ಟೆಯಿಂದ ಕೇಳುತ್ತಾ ಆನಂದ ಮಹಡಿಯಿಂದ ಕೆಳಗಿಳಿದು ಬಂದ. ಅವನ ಕಣ್ಣುಗಳಲ್ಲಿನ್ನೂ ನಿದ್ದೆ ಮೂಡಿತ್ತು. ಕ್ರಾಪು ಕೆದರಿ ಅವನ ಹಣೆಯನ್ನು ಮುಚ್ಚಿತ್ತು. ಆನಂದ ಎತ್ತರವಾದ ಆಳು, ಆದರೆ ಆ ಎತ್ತರಕ್ಕೆ ಅವನ ಗಾತ್ರ ಸಾಲದು ಎನ್ನಿಸುವಂತಿತ್ತು. ಸಾಧಾರಣವಾದ ಬಣ್ಣ, ತುಂಟತನ, ಪ್ರೀತಿ, ನಿಷ್ಕಾಪಟ್ಯದ ಕಣ್ಣುಗಳು, ತೆಳುವಾದ ತುಟಿಯ ಮೇಲೆ ಚಿಗುರು ಮೀಸೆ, ಮುಖಕ್ಕೆ ದೊಡ್ಡವಾದ ಮೂಗು. ಒಟ್ಟಿನಲ್ಲಿ ಆನಂದ ಮನಸೆಳೆಯುವ ಯುವಕನಲ್ಲದಿದ್ದರೂ ಲಕ್ಷಣವಾಗಿದ್ದ. ಸುಂದರರಾಯರು ಅವನ ಕಡೆ ತಿರುಗಿ, ಯಾರೇನೋ ನಿನ್ನ ಹೆಂಡತಿ ವಿಚಾರ ಮಾತಾಡ್ತಾ ಇದ್ದೀವಿ, ನಿನಗೆ ತಕ್ಕ ಹೆಂಡ್ತಿ ಕಣೋ ಅವಳು ಅಂದರು. ಆನಂದ ಕೈಯಲ್ಲಿ ಹಿಡಿದಿದ್ದ ಬ್ರಷ್ನೊಡನೆ ಆಟ ಆಡ್ತಾ, ನನಗೇನು ಈಗಾಗಲೇ ಮದುವೆ ಆಗಲಿ ಇಷ್ಟ ಇಲ್ಲ ಸುಂದರರಾಯರೇ, ಇಂಗ್ಲೆಂಡ್ನಿಂದ ಬಂದಮೇಲೆ ಮದುವೆ ಆಗ್ತೀನಿ ಅಂದರೆ ನಮ್ಮಮ್ಮ ಕೇಳಲ್ಲ. ಅವಳಿಗೆ ಮದುವೆ ಮಾಡದೆ ನನ್ನಲ್ಲಿ ಕಳಿಸಲೂ ಇಷ್ಟ ಇಲ್ಲ. ಅಲ್ಲಿಂದಲೇ ಬಿಳಿ ಹುಡುಗಿನ ಕರ್ಕೊಂಬಂದು ಮದುವೆ ಆಗ್ತೀನೇನೋ ಅಂತ ಹೆದರಿಕೆ ಅಲ್ಲನಮ್ಮ? ಆನಂದ ತಾಯಿ ಕಡೆ ತಿರುಗಿ ನಗ್ತಾನೆ. ಸುಮ್ಮನಿರೋ, ಮದುವೆ ಅಂದರೆ ಯಾಕೆ ಹಿಂಗೆ ಆಡ್ತೀಯ? ಇವಾಗ ಹಿಂಗೆ ಆಡೋನೇ ಮುಂದೆ ಸದಾ ಹೆಂಡ್ತಿ ಸೆರಗಿಡ್ಕೊಂಡು ಓಡಾಡ್ತಾನೆ. ನಿಮ್ಮ ಕೈಯಲ್ಲಿ ನಾನು ಸೂತ್ರದ ಗೊಂಬೆ ಆಗಿದ್ದೀನಿ, ಏನಾದರೂ ಮಾಡ್ಕೊಳ್ಳಿ. ಸುಂದರರಾಯರೇ, ಅಮ್ಮ ಹುಡುಗಿ ಅಮ್ಮನ ಮಟ್ಟಿಗಿರ್ತಾಳೆಯೇ? ಆನಂದ ಅಭಿಮಾನದಿಂದ ತಾಯಿ ಕಡೆ ನೋಡ್ದ. ವೇದಮ್ಮ ಅರುಂಧತಿಯಂತಹ ಮುತ್ತೈದೆ. ಅರಿಶಿನದ ಕೆನ್ನೆಯದೇ ಒಂದು ಬಗೆಯ ಲಾವಣ್ಯವಾದರೆ ಕೆಂಪು ಬಳೆಗಳು, ತುಂಬಿದ ಕೈ ಮತ್ತೂ ಸೊಗಸು. ಕಾಡಿಗೆ ಬಳಿದ ಕಣ್ಣು ಒಮ್ಮೆ ಸೆರೆ ಹಿಡಿದರೆ ಕರಿಮಣಿ ಸರ, ಚಿನ್ನದ ಸರದಂತಹ ತುಂಬಿದ ಕೊರಳು ಮತ್ತೊಮ್ಮೆ ನೋಡಿದವರ ಮನಸ್ಸನ್ನು ಸೆರೆ ಹಿಡಿಯುತ್ತಿತ್ತು. ಮಗನ ಪ್ರಶ್ನೆಗೆ ತಾಯಿ, ನಿನಗ್ಯಾಕೋ ಅದೆಲ್ಲ? ಈಗ ತಾನೇ ಮದುವೆ ಬೇಡ ಅಂದೆ, ಅವಳು ಯಾರಾಗಿದ್ರೆ ನಿನಗೇನಂತೆ ಎಂದರು. ಅದೇನೋ ನನಗೆಲ್ಲ ತಿಳಿದಿಲ್ಲ, ಭಾನುವಾರ ನಿಮ್ಮನ್ನೇ ಕಳಿಸ್ತೀನಿ ಅಂತ ಹೇಳಿ ಬಂದಿದ್ದೀನಿ, ಆಗ ನೀವೇ ಹೋಗಿ ನೋಡಿ ಸುಂದರ ಸುಂದರರಾಯರು ಉತ್ತರ ಕೊಟ್ಟರು. ಸರಿ, ಹಾಗಾದರೆ ಯಾವತ್ತು ಹೋಗೋಣ? ರಂಗಣ್ಣ ಹೆಂಡತಿ ಕಡೆ ತಿರುಗಿ ತಿರುಗಿದರು. ಸುಂದರರಾಯರೇ, ಹೇಳಿ ಬಂದಿದ್ದೀರಲ್ಲ ಭಾನುವಾರ ಕಳಿಸ್ತೀನಿ ಅಂತ, ಭಾನುವಾರ ಆನಂದಿಗೂ ಆನಂದನಿಗೂ ರಜೆ ಇರ್ತದೆ, ಆದುದರಿಂದ ಅವತ್ತೇ ಹೋಗಿ ಬಂದುಬಿಡೋಣ. ಏನ ಮಗು ಎಂದ ವೇದಮ್ಮ ಆನಂದನನ್ನು ನೋಡಿದರು. ನೀನು ಹೇಗೆ ಹೇಳಿದ್ರೆ ಹಾಗೆ ಆನಂದ ಉತ್ತರಿಸ್ದ. ರಂಗಣ್ಣ, ಭಾನುವಾರ ಹೋಗಿ ನಾವು ರಾತ್ರಿ ಗಾಡಿಗೆ ಬರ್ತೇವೆ, ಒಂದಿನ ಮನೆಗೆ ಕಾವಲು ನೀನಿರಬೇಕಪ್ಪ ಎಂದರು. ಅಗತ್ಯವಾಗಿ ಆಗಲಿ, ಹಾಗಾದರೆ ಭಾನುವಾರ ತಾಯಿ ತಂದೆ ಮಗ ಬರ್ತಾರಂತೆ, ವೆಂಕಟ ಸುಬ್ಬಯ್ಯನವರಿಗೆ ಕಾಗದ ಹಾಕ್ಲೇನೋ? ಹ್ಞೂ, ಹಾಗೆ ಮಾಡು. ಅಣ್ಣ, ನನಗೇನು ಇಂಗ್ಲೆಂಡಿಂದ ಬಂದ ಮೇಲೆ ಮದುವೆ ಆಗೋಣ ಅಂತ.
ಆನಂದ ಇನ್ನೂ ರಾಗ ಎಳಿ ಎಳೆಯುತ್ತಿರುವಾಗಲೇ, ಆ ಮಾತು ಬೇಡ, ಈಗ ಎಲ್ಲ ನಿಶ್ಚಯವಾಗಿ ಹೋಗಿದೆ ಎಂದು ರಂಗಣ್ಣನವರು ಆನಂದನ ಮಾತನ್ನು ತಡೆದು ನಿಲ್ಲಿಸಿದರು. ಸುಂದರರಾಯರು ಬರೆದ ಕಾಗದ ವೆಂಕಟ ಸುಬ್ಬಯ್ಯನವರಿಗೆ ಶನಿವಾರವೇ ತಲುಪಿತು. ಕಾಗದ ಒಡೆದು ಓದಿ ಅವರು ಶುಭ ಸಮಾಚಾರವನ್ನು ತಂಗಿಗೆ ತಿಳಿಸಲು ಅಡಿಗೆ ಮನೆಗೆ ಹೋದರು. ಸರೋಜ, ಅವರು ನಾಳೆ ಬೆಳಿಗ್ಗೆ ಬರ್ತಾರಂತೆ, ಭಾರಿ ಔತಣದ ಅಡುಗೆ ಮಾಡಿಸು. ಹಾಲು ಕೀರಿನ ರುಚಿಗೆ ಸೋತು ಹುಡುಗ ಸೊರಗ ಸೊರಗಬೇಕು. ಆಮೇಲೆ ಹುಡುಗಿನ ತೋರಿಸದೆ ಪೂರ್ತಿ ಸುಸ್ತು, ಏನು ಹೇಳ್ತೀಯ? ಆಗ್ಲಣ್ಣ ಎಂದರು ಸರೋಜಮ್ಮ. ಭಾನುವಾರದ ಔತಣಕೂಟಕ್ಕೆ ಬೇಕಾದ ಸಮಸ್ತ ಸಾಮಾನುಗಳನ್ನು ಹೊಂದಿಸಿ ರಾತ್ರಿ ಒಂಬತ್ತು ಗಂಟೆಗೆ ಸರೋಜಮ್ಮ ಚಾಪೆ ಚೊಂಬು ಹಿಡಿದು ರೂಮಿನಲ್ಲಿ ಕುಳಿತು ಬಿಟ್ಟರು. ನಾಳೆ ಏನು ಗತಿ ಎಂದು ಅವರ ಮನಸ್ಸು ಒದ್ದಾಡಿತು. ರೂಮಿನಲ್ಲಿ ಕುಳಿತು ಅವರು ಮಗಳನ್ನು ಕೂಗಿದರು. ಭಾರತಿ, ಸ್ವಲ್ಪ ಬಾಯಿಲ್ಲಿ. ಏನಮ್ಮ? ವಾಣಿಗೇಳು, ರಾಜಾರಾಮನ ಜೊತೆ ಮಾಡಿಕೊಂಡು ನರಸಮ್ಮನ ಮನೆಗೆ ಹೋಗಿ ಭಾರತಿನ ನೋಡೋಕ್ಕೆ ಯಾರೋ ಬರ್ತಾರಂತೆ, ಅಮ್ಮ ಒಳಗಿರಲ್ವಂತೆ, ನಾಳೆ ಒಂದಿನದ ಮಟ್ಟಿಗೆ ಬಂದು ಅಡುಗೆ ಮಾಡ್ಕೊಳ್ಳುವಂತೆ ಹೇಳು, ಹೇಳು ಬರಲಿ. ಭಾರತಿ ಮುಖ ತಿರುಗಿಸಿ, ಥೂ, ಭಾರತಿ ನೋಡೋಕ್ಕೆ ಯಾರೋ ಬರ್ತಾರಂತ ಈಗಿನಿಂದಲೂ ಊರೆಲ್ಲ ಟಾಮ್ ಟಾಮ್ ಮಾಡೋದು ನನಗಿಷ್ಟ ಇಲ್ಲ ಅಂದ್ಲು. ಊರಲ್ಲೆಲ್ಲ ಎಲ್ಲಿ ಟಾಮ್ ಟಾಮ್ ಮಾಡ್ತೀವಿ, ನಮಗೆ ಬೇರೆ ಕೆಲಸ ಇಲ್ವೇ? ಇನ್ನೇನು ನರಸಮ್ಮ ಅವ್ರಿಗೆ ಸುದ್ದಿ ತಿಳಿದ್ರೆ ಪೇಪರ್ನಲ್ಲಿ ಹಾಕ್ಸ್ದ ಹಾಗೆ ಅಲ್ವೇ? ನೀನು ವಾಣಿಗೆ ಹೇಳ್ತೀಯೋ ಇಲ್ಲ ನೀನೇ ಹೋಗಿ ಕರ್ಕೊ ನೀನೇ ಕರೆದುಕೊಂಡು ಹೇಳಲೋ? ಭಾರತಿ ಗೊಣಗುತ್ತಾ ವಾಣಿ ಬಳಿ ಬಂದು ಅಮ್ಮ ಕರೀತಾಳೆ ಅಂದ್ಲು. ತಾಯಿಯ ಸಂದೇಶವನ್ನು ಹೊತ್ತು ವಾಣಿ ರಾಜಾರಾಮ ನರಸಮ್ಮ ಮನೆಯಿಂದ ಹಿಂತಿರುಗಿ ಬಂದು, ನರಸಮ್ಮನವರೇ ನಾಳೆ ಬೆಳಗ್ಗೆ ಏಳು ಗಂಟೆಗೆ ಬರ್ತೀನಂತ ಹೇಳಿದ್ಲಮ್ಮ ಎಂದು ಹೇಳಿದ ಮೇಲೆ ಸರೋಜಮ್ಮನಿಗೆ ಸ್ವಲ್ಪ ಸಮಾಧಾನ ಆಯಿತು. ಬೆಳಗ್ಗೆ ಏಳು ಗಂಟೆಗೆ ನರಸಮ್ಮನವರು ಬರೋದರೊಳಗೆ ಸರೋಜಮ್ಮ ಎರಡು ಬಾರಿ ರಾಜಾರಾಮನ ಕೈಲಿ ಅವರ ಮನೆಗೆ ಹೇಳಿ ಕಳಿಸಿದರು. ನರಸಮ್ಮನವರು ಬಂದು ಮುಡಿಯಿಟ್ಟು ಅಡಿಗೆಯ ಸಿದ್ಧತೆ ತೊಡಗಿದರು. ಹತ್ತು ಗಂಟೆ ಆಯಿತು. ಸರೋಜಮ್ಮನ ಮಗಳನ್ನು ಕೂಗಿ ಸರೋಜಮ್ಮ ಮಗಳನ್ನು ಕೂಗಿ, ಭಾರತಿ, ಲಕ್ಷಣವಾಗಿ ತಲೆ ಬಾಚ್ಕೊಂಡು ಹೂ ಮುಡ್ಕೊಂಡು ಬಣ್ಣವಾಗಿರುವ ಯಾವುದಾದ್ರು ರೇಷ್ಮೆ ಸೀರೆ ಉಟ್ಕೊಂಡು ರೆಡಿಯಾಗಮ್ಮ ಅಂದರು. ನಾನೇನು ಅಲಂಕಾರ ಮಾಡಿಕೊಂಡು ಅವ್ರನ್ನು ಹೋಲಿಸ್ಬೇಕೇ? ನನ್ನನ್ನೇ ನಾನು ವಸ್ತು ಪ್ರದರ್ಶನದಲ್ಲಿಟ್ಟಿಲ್ಲ, ನಾನಿರುವ ಹಾಗೆ ಇರ್ತೀನಿ, ಬೇಕಾದರೆ ಮಾಡಿಕೊಳ್ಳಿ, ಸಾಕಾದರೆ ಬಿಡಲಿ ಎಂದು ಭಾರತಿ ತಾಯಿಯ ಮೇಲೆ ಹಾರಾಡಿದ್ಲು. ಇದೊಂದಿನ ನಾನು ಹೇಳ್ದಂಗೆ ಕೇಳಿಬಿಡಮ್ಮ, ಆಮೇಲೆ ನಿನ್ನ ತಂಟೆಗೆ ನಾನು ಬರಲ್ಲ. ನಾನು ಒಳಗಿದ್ದಿದ್ರೆ ನಿನಗೆಲ್ಲ ಸರಿಯಾಗಿ ಅಲಂಕಾರ ಮಾಡ್ತಿದ್ದೆ. ಸರೋಜಮ್ಮ ಆತಂಕದಿಂದ ನೋಡಿದ್ಲು. ಸದ್ಯ ನೀನು ಹೊರಗಡೆ ಇರೋದೇ ಕ್ಷೇಮವಾಯಿತು, ಇಲ್ದಿದ್ರೆ ನನಗೆ ನಾಗರುಚಿಕಿನ ಜೊಡೆ ಹಾಕಿ ಸರಸ್ವತಿ ವೇಷ ಹಾಕ್ಬಿಡ್ತಿದ್ದೆ ಅಂತ ತೋರ್ತದೆ. ಹೀಗೆ ಈಗ ಹೇಗಾದರೂ ಇರಲಿ, ನನ್ನ ಮಾತು ಮೀರ್ಬೇಡಮ್ಮ. ಭಾರತಿ ಗೊಣಗುತ್ತಾ ರೂಮಿಗೆ ಬಂದಾಗ ವಾಣಿ ಅಕ್ಕನ ನೆರಳಿನಂತೆ ಹಿಂಬಾಲಿಸಿ ಒಳಗೆ ಬಂದಳು. ಭಾರತಿ ಜಡೆ ಬಿಚ್ಚುತ್ತಿದ್ದಂತೆ ವಾಣಿ, ಅಕ್ಕ ನಿನಗೆ ಮೆರೂನ್ ಬಣ್ಣದ ಸೀರೆ ತುಂಬ ಒಪ್ತದೆ, ಇವತ್ತು ನೀನು ಅದನ್ನೇ ಉಟ್ಕೋ ಅಂದ್ಲು. ಹ್ಞೂ, ನಾನು ಯಾವುದು ಉಟ್ಕೊಳೋದಿಲ್ಲ. ಮತ್ತೆ ಇದೇ ಸೀರೆ ಆಗಿರ್ತೀಯೇನೋ? ಹ್ಞೂ, ಯಾಕಾಗಬಾರ್ದು? ಆಮೇಲೇನಿಲ್ಲ, ಅಮ್ಮ ನಿನಗೆ ಒಡೆದು ಬಿಡ್ತಾಳೆ. ನನ್ನ ಮಾತು ಕೇಳು, ಮೆರೂನ್ ಬಣ್ಣದ ಸೀರೆ ಅದೇ ಬಣ್ಣದ ಬ್ಲೌಸ್ ಹಾಕ್ಕೋ, ಸಡಿಲವಾಗಿ ಜಡೆ ಅಣದು ನಿ ಹಣೆಗೆ ಸಣ್ಣ ಸಣ್ಣಗೆ ದುಣ್ಣಗೆ ಕುಂಕುಮ ಇಟ್ಕೋ. ಆ ನಿನ್ನ ನಕ್ಷತ್ರ ತಿಲಕ ಯಾವುದೂ ಬೇಡ, ಕೈಗೆ ಕೆಂಪು ಬಳೆಗಳನ್ನೇ ಹಾಕ್ಕೋ, ತಲೆಗೆ ಅಲ್ಲ. ನನ್ನ ನೋಡೋಕ್ಕೆ ಬಂದಾಗಲೇ ನೀನು ಹಿಂಗೆ ಮಾಡಿ ಈಗ ಮಾಡ್ಕೋ ಅಂತ ಹೇಳ್ತಿ ಹೇಳ್ತಿರ್ಬೇಕಾದ್ರೆ ಇನ್ನು ನಿನ್ನ ಯಾರಾದರೂ ನೋಡೋಕ್ಕೆ ಬಂದರೆ ಅವತ್ತಿನ ದಿವಸ ಅಲಂಕಾರ ಮಾಡ್ಕೊಳ್ತಿದ್ಯೋ ನಾನು ಬೇರೆ ಕಾಣೆ. ಹಾಗೇನೋ ಬಹಳ ಶೋಕಾಗಿ ಮಾಡಿಕೊಂಡು ನನ್ನ ನೋಡೋಕ್ಕೆ ಬಂದವನು ನನ್ನ ಅಲಂಕಾರ ನನ್ನ ರೂಪ ನೋಡಿ ಬೆರಗಾಗಿ ತೆರೆದ ಕಣ್ಣು ಬಿಟ್ಟು ಬಾಯಿಯಿಂದ ನನ್ನ ರೂಪ ನುಂಗಿ ಒಂದೇ ಮಾತಿನಲ್ಲಿ ಹಿಂದೆ ಮುಂದೆ ಯೋಚಿಸದೆ ನಾನು ಮದುವೆ ಆಗುವುದಾದರೆ ಈ ಹುಡುಗಿನೇ ಮಾಡ್ಕೋತೀನಿ ಅನ್ ಮಾಡ್ಕೋತೀನಿ, ಇಲ್ದಿದ್ರೆ ಸಾಯೋವರೆಗೂ ಬ್ರಹ್ಮಚಾರಿ ಆಗಿರ್ತೀನಿ ಅಂತ ಹಠ ಹಿಡಿಬೇಕು. ಹ್ಞೂ ಸರಿ ಕಣಮ್ಮ, ಆದರೆ ನಿನಗೆ ಅಲಂಕಾರ ಬೇಡ ಎನ್ನುತ್ತಿದ್ದರು. ಭಾರತಿ ತಂಗಿ ಹೇಳಿದಂತೆ ಅಲಂಕರಿಸಿಕೊಳ್ಳತೊಡಗಿದಳು. ಭಾರತಿ ಕನ್ನಡಿ ಮುಂದೆ ಕುಳಿತು ಸಡಿಲವಾಗಿ ಜಡೆ ಹಣಿದುಕೊಂಡು ಹುಬ್ಬಿನ ನಡುವೆ ಸಣ್ಣದಾಗಿ ದುಂಡಾಗಿ ಕುಂಕುಮದ ಬಟ್ಟಲನ್ನಿಟ್ಟಳು. ವಾಣಿ ತಂದುಕೊಟ್ಟ ಸೀರೆ ರವಿಕೆಯನ್ನು ಮಾರು ಮರುಮಾತಿಲ್ಲದೆ ಧರಿಸಿ ಸೆರಗನ್ನು ನಾಜೂಕಾಗಿ ಹೊದ್ದು ಸೊಂಟಕ್ಕೆ ಸಿಕ್ಕಿಸಿದಳು. ತಗೊಳ್ಳೆ, ಹೂ ಮುಡ್ಕೋ ಎಂದು ವಾಣಿ ಹೂವಿನ ಕುಚ್ಚು ಅಕ್ಕನ ಕೈಗೆ ಕೊಡುತ್ತಿರುವಾಗಲೇ ಹೊರಗೆ ಗಾಡಿಯ ಸದ್ದು ಕೇಳಿಸಿತು. ಬಂದರು ಅಂತ ಕಾಣುತ್ತದೆ ಎಂದು ವಾಣಿ ಸಂಭ್ರಮದಿಂದ ಹೊರಗೆ ಓಡಿದಳು. ಭಾರತಿ ಹೂವನ್ನು ಗಡಿಬಿಡಿಯಿಂದ ತಲೆಗೆ ಸಿಕ್ಕಿಸಿ ಅಡಿಗೆ ಮನೆಯೊಳಗೆ ಧಾವಿಸಿದಳು. ಸರೋಜಮ್ಮ ಹಾಲಿನ ಒಂದು ಮೂಲೆಯಲ್ಲಿ ನಿಂತರು. ಹಸಿರು ಬಣ್ಣದ ಧರ್ಮರ ಹಸಿರು ಬಣ್ಣದ ಧರ್ಮಾವರದ ಸೀರೆಯುಟ್ಟು ಕೈಕಾಲು ಕೆನ್ನೆಯೊಳಗೆ ಬ ಕೆನ್ನೆಯೊಳಗೆ ಬಣ್ಣದ ಅರಿಶಿನ ಬಳಿದುಕೊಂಡು ಹಣೆಗೆ ಅಡ್ಡ ಕುಂಕುಮವನ್ನಿಟ್ಟು ನಗೆಮೊಗದಿಂದ ವೇದಮ್ಮ ಒಳಗೆ ಬಂದರು. ಸರೋಜಮ್ಮ ಅವರನ್ನು ನೋಡಿ ಮುತ್ತೈದೆ ಎಷ್ಟು ಲಕ್ಷಣವಾಗಿದ್ದಾರೆ ಎಂದುಕೊಂಡರು. ಬನ್ನಿ. ಓಹೋ, ಯಾವತ್ತು? ವೇದಮ್ಮ ಸ್ನೇಹದಿಂದ ಕೇಳಿದರು. ಸರೋಜಮ್ಮ ಸಂಕೋಚದಿಂದ ತಲೆ ತಗ್ಗಿಸಿ, ನೀವು ಅಪರೂಪಕ್ಕೆ ಬಂದಿರುವಾಗ ಈ ಹಾಳು ಸು ಈ ಹಾಳು ಕಾಟ ಎಂದರು. ಏನು ಮಾಡೋದು ಹೇಳಿ, ಹೆಣ್ಣಾಗಿ ಹುಟ್ಟಿದ ಮೇಲೆ ಎಲ್ಲ ಅನುಭವಿಸ್ಬೇಕು. ಬಚ್ಚಲ ಮನೆ ಎಲ್ಲಿದೆ? ವಾಣಿ ವಾಣಿ, ಏನಮ್ಮ ಇವ್ರನ್ನ ಕರೆದುಕೊಂಡೋಗು. ವೇದಮ್ಮ ವಾಣಿಯ ಮುಖದಲ್ಲಿ ಅವಳಕ್ಕನ ಮುಖವನ್ನು ಚಿತ್ರಿಸುತ್ತಾ ಅವಳನ್ನು ಹಿಂಬಾಲಿಸಿದರು.
ರೂಮಿನಲ್ಲಿ ವೆಂಕಟಸುಬ್ಬಯ್ಯನವರು ಬಾವಿ ಬೀಗರನ್ನು ಉಪಚರಿಸುತ್ತಿದ್ದರು. ತಗೊಳಯ್ಯ, ನಿನ್ನ ಮನೆ ಅಳಿಯ, ನಿನಗೆ ಇನ್ನೊಂದು ಬಟ್ಲು ಹೆಚ್ಚಾಗಿ ಕಾಫಿ ಕೊಡ್ತೀನಿ. ನನಗೆ ಕಾಫಿ ಅಭ್ಯಾಸ ಇಲ್ಲ ಎನ್ನುತ್ತಾ ಆನಂದ ಬಟ್ಟಲನ್ನು ಸರಿಸಿದ. ಅವನಿಗೆ ಅವರ ಉಪಚಾರದಲ್ಲಿ ಆಸಕ್ತಿ ಇರಲಿಲ್ಲ. ಆದುದರಿಂದ ಅವರ ಮಾತುಗಳನ್ನು ನಿರಾಸಕ್ತಿಯಿಂದ ಆಲಿಸುತ್ತಾ ಕುಳಿತ. ವೇದಮ್ಮ ಹಾಲಿನಲ್ಲಿ ಹಾಸಿದ ಚಾಪೆಯ ಮೇಲೆ ಕುಳಿತು ತಾವು ಬೆಂಗಳೂರಿನಿಂದ ತಂದಿದ್ದ ಹಣ್ಣು ತರಕಾರಿಯ ಬುಟ್ಟಿಯನ್ನು ವಾಣಿಯ ಮುಂದಿಟ್ಟು, ಒಳಗೆ ತಗೊಂಡೋಗಮ್ಮ ಎಂದರು. ಇವೆಲ್ಲ ಯಾಕೆ ತಂದ್ರಿ? ಸರೋಜಮ್ಮ ಕೇಳಿದ್ರು. ಮಕ್ಕಳಿರುವ ಮನೆಗೆ ಬರೀ ಕೈಲಿ ಹೋಗುವುದೇ? ಹಾಲಿನಲ್ಲೇ ಎಲ್ಲರಿಗೂ ಬಾಳೆ ಎಲೆಗಳನ್ನು ಹಾಕಿ ಎಲೆಯ ಮುಂದೆ ರಂಗವಲ್ಲಿ ಇಡಲಾಯಿತು. ಭಾರತಿ, ಸರೋಜಮ್ಮ ಹೊರತು ಎಲ್ಲರೂ ಊಟಕ್ಕೆ ಕುಳಿತರು. ವಾಣಿ ಅಕ್ಕನನ್ನು ಜೊತೆಯಲ್ಲಿ ಊಟ ಮಾಡಿಸ ಊಟ ಮಾಡಲು ಬಲವಂತಪಡಿಸಿದಳು. ಆದರೆ ಭಾರತಿ ಖಂಡಿತ ಖಂಡಿತವಾದ ದನಿಯಲ್ಲಿ ಹ್ಞೂ ಎಂದುಬಿಟ್ಲು. ಎಲ್ಲರೂ ವಿನೋದವಾಗಿ ಮಾತನಾಡುತ್ತಾ ನಗುತ್ತಾ ಊಟ ಮಾಡುತ್ತಿದ್ದರು. ಆನಂದ ಮಾತ್ರ ಮೌನವಾಗಿ ತಲೆ ತಗ್ಗಿಸಿ ಊಟ ಸಾಗಿಸುತ್ತಿದ್ದ. ವೆಂಕಟಸುಬ್ಬಯ್ಯನವರು ಚೇಷ್ಟೆ ಮಾಡುತ್ತಾ, ಏನಯ್ಯ ಬಹಳ ಮೌನವಾಗಿದ್ದೀಯಾ, ಹೆಂಡ್ತಿನ ನೋಡುವ ಯೋಚನೆ ಏನು ಎಂದರು. ಎಲ್ಲರೂ ನಕ್ಕಿದ್ರು. ಆನಂದನ ಮುಖ ಆನಂದನ ಮುಖದ ಮೇಲೆ ಕೃತಕ ನಗು ಮೂಡಿ ಮಾಯವಾಯಿತು. ಎಲ್ಲರ ಊಟ ಮುಗಿಯುತ್ತಿದ್ದಂತೆ ಸರೋಜಮ್ಮ ಅಡುಗೆ ಮನೆಯಲ್ಲಿದ್ದ ಭಾರತಿಯನ್ನು ಕರೆದು ಹೇಳಿದಳು, ರೂಮ್ನಲ್ಲಿ ಎಲೆ ಅಡಿಕೆ ಸುಣ್ಣ ಎಲ್ಲ ಅಣಿಯಾಗಿಟ್ಟಿದ್ದೀನಿ, ಇಟ್ಟು ಬಾ. ಹ್ಞೂ, ನಾನು ಹೋಗಲ್ಲಮ್ಮ, ಹಾಲ್ನಲ್ಲಿ ಅವರೆಲ್ಲ ಕುಳ್ತವ್ರೆ, ನಾನು ಅವ್ರ ಮಧ್ಯೆ ಹೆಂಗೆ ಹೋಗಲಿ? ಹೆಂಗೆ ಹೋಗೋದಂದರೆ ನಡ್ಕೊಂಡು ಹೋಗು. ಈಗ ನಾನು ಹೋಗಿ ಸಿದ್ಧಪಡಿಸೋದಕ್ಕಾಗ್ತದೆಯೇ? ಸರೋಜಮ್ಮ ಕೇಳಿದ್ಲು. ವಾಣಿ ಊಟ ಆದಮೇಲೆ ಹೋಗಿ ಇಡ್ಲಿ ಬಿಡು, ತುಂಬ ತಡವಾಗ್ತದೆ, ನೀನು ಹೋಗು. ಸರೋಜಮ್ಮ ಮಗಳನ್ನು ಗದರಿದರು. ನಿರ್ವಾಹವಿಲ್ಲದ ಭಾರತಿ ಒಪ್ಪಿಕೊಳ್ಳಬೇಕಾಯಿತು. ಭಾರತಿ ಎಲೆ ಅಡಿಕೆಯನ್ನು ತಟ್ಟೆಯಲ್ಲಿ ಸಿದ್ಧಪಡಿಸಿ ತಟ್ಟೆ ಕೈಯಲ್ಲಿ ಹಿಡಿದು ಸಿಂಹಗಳ ನಡುವೆ ಬೆದರಿ ಓಡುವ ಹರಣಿಯಂತೆ ವೇಗವಾಗಿ ಹಾಲನ್ನು ದಾಟಿ ರೂಮಿನಲ್ಲಿ ಐಕ್ಯವಾದಳು. ಭಾರತಿ ಹಾಲಿನೊಳಗೆ ಬಂದಾಗ ಆನಂದ ತಲೆ ತಗ್ಗಿಸಿ ಊಟ ಮಾಡುತ್ತಿದ್ದ. ಮೆರೂನ್ ಸೀರೆಯ ನೆರಿಗೆಗಳ ಕೆಳಗೆ ಕೆಂಪಾಗಿ ಬೆವರಿದ್ದ ಪುಟ್ಟ ಹೆಜ್ಜೆಗಳು. ಅವನ ಮುಂದೆ ಬಂದಾಗ ಆನಂದ ಅವಳ ಕಾಲುಗಳನ್ನೇ ದಿಟ್ಟಿಸಿ ನೋಡಿದ. ಆ ನಡಿಗೆಯ ಬೆಡಗು ಜನ್ಮ ಜನ್ಮಾಂತರಗಳಿಂದಲೂ ತನಗೆ ಪರಿಚಯವಿದ್ದಂತೆ ಅವನಿಗೆ ತೋರಿತು. ಕಾಲುಗಳನ್ನು ನೆಲಕ್ಕೆ ತಗುಲು ತಗುಲಿಯೂ ತಗುಲದಂತೆ ಮಾಡಿ ಓಡಾಡುತ್ತಿರುವ ಚೆಲುವೆಯ ಮುಖ ಕಾಣಲು ಆನಂದನ ಮನಸ್ಸು ತವಕಿಸಿತು. ಹುಡುಗಿಯನ್ನು ನೋಡುವುದರಲ್ಲಿ ಅವನಿಗೆ ನಿರಾಸಕ್ತಿ ಇದ್ದರೂ ಕುತೂಹಲ ಉಂಟಾಯಿತು. ಸುಂದರ ಕಾಲಿನೊಡತಿಯನ್ನು ನೋಡಲು ಆನಂದ ಕತ್ತೆತ್ತಿದ. ಪಕ್ಕದಲ್ಲಿ ಕುಳಿತಿದ್ದ ವೆಂಕಟಸುಬ್ಬಯ್ಯನವರು ಏನೆಂದುಕೊಳ್ಳುವರೆಂಬ ಯೋಚನೆ ಸಹ ಅವನಿಗೆ ಬರಲಿಲ್ಲ.
ಅವಳ ಹಾರಾಡುತ್ತಿದ್ದ ಸೆರಗು, ಮೊಣಕಾಲಿನವರೆಗೂ ತೂಗಾಡುತ್ತಿದ್ದ ಜಡೆ, ಕೆಂಪು ಬಳೆಗಳು ತುಂಬಿದ ದುಂಡುಗೈ, ಮುಡಿಯ ಮೇಲಿದ್ದ ಮಲ್ಲಿಗೆಯ ಹೊರತು ಬೇರೇನೂ ಕಾಣಲಿಲ್ಲ. ಕ್ಷಣದಲ್ಲಿ ಅವಳು ಅವನ ಮನಸ್ಸನ್ನು ಚಂಚ ಚಂಚಲಗೊಳಿಸಿ ಕೊಠಡಿಯಲ್ಲಿ ಮರೆಯಾದಳು. ಮುಖ ತೋರಿಸದ ಚೆಲುವೆ ಅವನ ಹೃದಯದಲ್ಲಿ ಮಧುರ ತರಂಗಗಳನ್ನೆಬ್ಬಿಸಿದಳು. ಆಮೇಲೆ ಆನಂದನ ಊಟ ಸರಿಯಾಗಿ ಸಾಗಲಿಲ್ಲ. ಛೇ, ಅವಳ ಮುಖ ನೋಡಬೇಕಾಗಿತ್ತು ಎಂದು ತನ್ನನ್ನು ತಾನೇ ಹಳಿದುಕೊಂಡು, ಆದರೇನಂತೆ, ಆಮೇಲಾದರೂ ನೋಡು ನೋಡುವನಲ್ಲ. ಅವಳ ಹಾರಾಡುತ್ತಿದ್ದ ಸೆರಗು, ಮೊಣಕಾಲಿನವರೆಗೂ ತೂಗಾಡುತ್ತಿದ್ದ ಜಡೆ, ಕೆಂಪು ಬಳೆಗಳು ತುಂಬಿದ ದುಂಡುಗೈ, ಮುಡಿಯ ಮೇಲಿದ್ದ ಮಲ್ಲಿಗೆಯ ಹೊರತು ಬೇರೇನೂ ಕಾಣಲಿಲ್ಲ. ಕ್ಷಣದಲ್ಲಿ ಅವಳು ಅವನ ಮನಸ್ಸನ್ನು ಚಂಚಲಗೊಳಿಸಿ ಕೊಠಡಿಯಲ್ಲಿ ಮರೆಯಾದಳು. ಮುಖ ತೋರಿಸದ ಚೆಲುವೆಯ ಅವನ ಹೃದಯದಲ್ಲಿ ಮಧುರ ತರಂಗಗಳನ್ನೆಬ್ಬಿಸಿದಳು. ಆಮೇಲೆ ಆನಂದನ ಊಟ ಸರಿಯಾಗಿ ಸಾಗಲಿಲ್ಲ. ಛೇ, ಅವಳು ನೋಡಬೇಕಿತ್ತು ಎಂದು ತನ್ನನ್ನು ತಾನೇ ಹಳಿದುಕೊಂಡ. ಆದ್ರೇನಂತೆ, ಆಮೇಲಾದರೂ ನೋಡುವನಲ್ಲ ಎಂದು ತನ್ನನ್ನೇ ತಾನು ಸಮಾಧಾನಪಡಿಸಿಕೊಂಡ. ಆಗಾಗ್ಗೆ ಕೊಠಡಿಯ ಮುಚ್ಚಿದ ಬಾಗಿಲನ್ನೇ ನೋಡತೊಡಗಿದ. ಆನಂದನ ಎದುರಿಗೆ ಕುಳಿತಿದ್ದ ವೇದಮ್ಮ ಮಗನ ಮನಸ್ಸಿನ ಓಟದ ದಿಕ್ಕನ್ನು ಗಮನಿಸಿ ನಕ್ಕರು. ಆನಂದ ಆನಂದನ ಮನಸ್ಸಿ ಮನಸ್ಸಾಗಲೇ ಅವಳನ್ನು ನೋಡಲು ಕಾತುರಗೊಂಡಿದೆ ಎಂಬುದು ಅವರಿಗೆ ತಿಳಿಯಿತು. ನರಸಮ್ಮನು ನರಸಮ್ಮನವರು ಹಾಲು ಕೀರು ಬಡಿಸಲು ಬಂದರು. ಪಾಯಸ ಬೇಕೇ ಎಂದರು. ಅನ್ಯ ಮನಸ್ಕನಾಗಿದ್ದ ಆನಂದ ಬೇಡ ಎಂದ. ನರಸಮ್ಮನವರು ವೆಂಕಟಸುಬ್ಬಯ್ಯನವರಿಗೆ ಬಡಿಸಲು ಬಂದಾಗ ಅವರು ಆನಂದನಿಗೆ ಕೀರು ಹಾಕ್ಸ್ಕೊಳ್ಳಯ್ಯ ಎಂದು ಉಪಚಾರ ಮಾಡಿದರು. ಆನಂದ ನಿದ್ದೆಯಿಂದ ಎಚ್ಚೆತ್ತುಕೊಂಡವನಂತೆ ಏನು ಎಂದ. ಹಾಲು ಕೀರು ಬೇಡವಾ? ಓಹೋ, ನಾನು ನಾನೇನೋ ಅನ್ ಅಂತಿದ್ದೆ. ಆನಂದ ಅರ್ಧದಲ್ಲಿಯೇ ಮಾತು ನಿಲ್ಲಿಸಿ ತಾಯಿಯ ಕಡೆ ನೋಡಿದ. ವೇದಮ್ಮನ ಮುಖ ವೇದಮ್ಮನ ಮುಖದಲ್ಲಿ ನಗು ನಲಿಯುತ್ತಿತ್ತು. ತಾಯಿಯ ಮುಖದಲ್ಲಿ ನೆಲೆಸಿದ್ದ ತೃಪ್ತಿ ಸಮಾಧಾನ ಕಂಡು ಮಗನ ಹೃದಯವು ಹಗುರವಾಯಿತು. ಎಲ್ಲರೂ ಕೈ ತೊಳೆಯಲು ಹೋದ ಸಮಯ ಸಾಧಿಸಿ ಭಾರತಿ ರೂಮಿನಿಂದ ಒಳಗೆ ಬಂದು ಮತ್ತೆ ಅಡಿಗೆ ಮನೆಯಲ್ಲಿ ಅಡಗಿದಳು. ವೆಂಕಟ ಸುಬ್ಬಯ್ಯನವರು ಭಾರತಿ ಇದ್ದ ಕಡೆಗೆ ಬಂದು, ಮಗು ಎಲೆ ಅಡಿಕೆ ತಂದು ಕೊಡು ಎಂದರು. ರೂಮ್ನಲ್ಲೆಲ್ಲ ಇಟ್ಟಿದ್ದೀನಿ ಮಾವ, ನೀನೇ ಬಂದು ಎಲ್ರಿಗೂ ಕೊಡಮ್ಮ. ಹ್ಞೂ, ಅದುವರೆಗೆ ನಾನು ಬರಲಾರೆ. ವೆಂಕಟ ಸುಬ್ಬಯ್ಯ ನಕ್ಬಿಟ್ಟು, ಹಾಗಾದರೆ ಆನಂದ ನನ್ನ ಮುದ್ದು ಮುಖ ನೋಡಲು ಬಂದಿದ್ದಾನೆ ಅಂತ ತಿಳ್ಕೊಂಡು ಏನೋ ಎಂದರು. ಹ್ಞೂ, ನನಗೆ ಹೆದರಿಕೆ. ಅವನೇನು ಹುಲಿ ಅಲ್ಲ, ಹಾಗೆ ನೀನು ಹುಡುಗನನ್ನು ನೋಡದೆ ಆಗಾಗುತ್ತೆ.
ಎನ್ನುತ್ತಾ ಅವರು ಹೊರಗೆ ಬಂದರು. ಭಾರತಿ ಅವರನ್ನು ಹಿಂಬಾಲಿಸಿದಳು. ಅವಳ ಹೃದಯ ಪರೀಕ್ಷೆಯ ಹಾಲಿನೊಳಗೆ ಪ್ರವೇಶಿಸುವ ವಿದ್ಯಾರ್ಥಿಯ ಎದೆಯಂತೆ ಹೊಡೆದುಕೊಂಡಿತು. ರೂಮಿನಲ್ಲಿ ಊದುಕಡ್ಡಿಯ ಸುಗಂಧ ತುಂಬಿತ್ತು. ನಗುವಿನ ತೆರೆಯೊಳ ತೆರೆಯೊಡನೆ ಮಾತಿನ ಹೊಳೆ ಹರಿದು ಹೋಗುತ್ತಿತ್ತು. ಭಾರತಿ ತಲೆ ತಗ್ಗಿಸಿ ಒಳಗೆ ಬಂದೊಡನೆಯೇ ಎಲ್ಲರೂ ಮಾತು ನಿಲ್ಲಿಸಿದರು. ಬಾ ಮಗು, ಎಲ್ಲರಿಗೂ ಕೊಡು. ಭಾರತಿ ಮೊದಲು ವೇದಮ್ಮನ ಮುಂದೆ ತಟ್ಟೆ ಹಿಡಿದಳು. ಎಲ್ಲರ ಮುಂದೆ ತಟ್ಟೆ ಹಿಡಿದು ಆನಂದನ ಬಳಿ ಮಾತ್ರ ಸುಳಿಯದೆ ತಟ್ಟೆ ಕೆಳಗಿಟ್ಟ ಕೆಳಗಿಟ್ಟಳು. ವೆಂಕಟಸುಬ್ಬಯ್ಯನವರು, ಎಲ್ರಿಗೂ ಕೊಟ್ಟು ಮುಖ್ಯರ ಮುಖ್ಯರಾದವರಿಗೆ ಕೊಡಲಿಲ್ಲವಲ್ಲ ಎಂದರು. ಭಾರತಿಯ ಮುಖ ಹುಟ್ಟಿದ ಸೆರಗಿನಂತಲೂ ಕೆಂಪಾಯಿತು. ಅವಳು ಏನು ಹೇಳಲು ತೋಚದೆ ಸುಮ್ಮನೆ ನಿಂತಳು. ಹೆಣ್ಣಿನ ಕಷ್ಟವರಿತ ವೇದಮ್ಮ, ಅವನಿಗಿನ್ನೂ ಮದುವೆ ಆಗಿಲ್ಲ, ಬ್ರಹ್ಮಚಾರಿ ಅಡಿಕೆ ಎಲೆ ಹಾಕ್ಕೊಂಬಾರ್ದಲ್ವೇ ಎಂದು ವೆಂಕಟಸುಬ್ಬಯ್ಯನವರಿಗೆ ಹೇಳಿದ್ಲು. ವೆಂಕಟಸುಬ್ಬಯ್ಯನವರು, ಇವತ್ತಾಗದಿದ್ರೆ ಏನಂತೆ, ಒಂದಲ್ಲ ಒಂದಿನ ಸಂಸಾರಿ ಆಗ್ತಾನಲ್ವಾ, ಅವ್ರಿಗೂ ಕೊಡ್ತಾಯಿ ಎಂದು ಭಾರತಿ ಮತ್ತೆ ತಟ್ಟೆ ಹಿಡಿದು ಆನಂದನ ಮುಂದೆ ನಿಂತಳು. ಆನಂದನ ಕಣ್ಣು ಅವಳ ಮುಖದ ಮೇಲೆ ನಾಟಿತ್ತು. ಅವಳ ಕಡೆಯೇ ನೋಡುತ್ತಾ ತಟ್ಟೆಗೆ ಕೈ ಹಾಕಿ ಎಲೆ ತೆಗೆದುಕೊಂಡು ಅಡಿಕೆಯೆಲ್ಲ ನೆಲದ ಮೇಲೆ ಬಿತ್ತು. ವೇದಮ್ಮ, ಇಲ್ಲೇ ಕುಳಿತುಕೋ ಎಂದು ಭಾರತಿ ವೇದಮ್ಮನ ಪಕ್ಕದಲ್ಲಿ ಕುಳಿತಳು. ಸುತ್ತಲೂ ಕುಳಿತಿದ್ದವರು ಕುಳಿತಿದ್ದವರು ಮಂಜು ಕರಗಿದಂತೆ ಕರಗಿ ಮಾಯವಾದಂತೆ ಆನಂದನಿಗೆ ಭಾಸವಾಯಿತು. ಆ ಕೊಠಡಿಯ ತುಂಬ ಭಾರತೀಯ ಚೆಲುವು ಅಡಕವಾಗಿದ್ದಂತೆ ತೋರಿತು. ಆನಂದ, ವೇದಮ್ಮ ಕೂಗಿದ್ರು. ಏನಮ್ಮ? ಹುಡುಗಿನ ಈಗಾಗಲೇ ಸರಿಯಾಗಿ ನೋಡ್ಬಿಡು, ಆಮೇಲೆ ನೀನು ಸರಿಯಾಗಿ ನೋಡಲಿಲ್ಲ ಅಂತ ಕೊಂಕು ತೆಗಿಬಾರ್ದು. ಭಾರತಿ, ನೀನು ಅಷ್ಟೇ ಆನಂದನ ಸರಿಯಾಗಿ ನೋಡ್ಬಿಡಮ್ಮ, ನಾಚ್ಕೊಳ್ಬೇಡ, ನನ್ನ ಮಗ ನಿನ್ನಷ್ಟು ಚೆನ್ನಾಗಿಲ್ಲ. ಭಾರತಿ ಸೆರಗಿನ ಮರೆಯಲ್ಲಿ ನಕ್ಕಳು. ಆದರೆ ಆನಂದನನ್ನು ನೋಡುವ ಧೈರ್ಯ ಮಾತ್ರ ಅವಳಿಗೆ ಬರಲಿಲ್ಲ. ಆನಂದ ಮಾತ್ರ ನಿಸ್ಸಂಕೋಚದಿಂದ ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡಿಕೊಳ್ತಿದ್ದ. ನಿನ್ನದು ಊಟ ಆಯ್ತೆ ಮಗು? ವೇದಮ್ಮ ಕೇಳಿದಳು. ಭಾರತಿ ಇಲ್ಲವೆಂದು ತಲೆ ಆಡಿಸಿದ್ಲು. ಹೋಗು, ಊಟ ಮಾಡ್ಕೊಂಡು ಬಾ. ಭಾರತಿ ಪಂಜರದಿಂದ ಹೊರಗೆ ಹಾರುವ ಹಕ್ಕಿಯಂತೆ ಓಡಿ ಹೋದ್ಲು. ಭಾರತಿ ಅಡಿಗೆ ಮನೆಯೊಳಗೆ ಬಂದ ಕೂಡಲೇ ವಾಣಿ ಕೇಳಿದ್ಲು, ಹುಡುಗನನ್ನು ನೋಡಿದೇನೆ? ಇಲ್ಲ, ನಾನು ಕತ್ತು ಕತ್ತು ತಲೆನೇ ಎತ್ತಲಿಲ್ಲ. ಬರೀ ಸುಳ್ಳು. ನೀನು ನೋಡದೆ ಇರ್ತೀಯಾ? ಖಂಡಿತ ಇಲ್ಲ, ನನಗೆ ತುಂಬ ನಾಚಿಕೆ ಆಗ್ತಿತ್ತು. ಆದರೆ ಅವ್ರು ನಿನ್ನನ್ನು ನುಂಗುವಂತೆ ನೋಡ್ತಿದ್ರು ಗೊತ್ತಾ? ಊಟ ಮಾಡ್ತಿದ್ದಾಗ ನೀನು ಬಂದಿಯಲ್ಲ, ಆಗ ಅವರು ನೆಲ ನೋಡ್ತಿದ್ರು. ನೀನು ಮುಂದೆ ಓದು ನೀನು ಮುಂದೆ ಹೋದ್ಮೇಲೆ ಕತ್ತೆತ್ತಿದ್ರು. ಆಮೇಲೆ ಬೇಡ ಬೇಡ ಅವ್ರ ಗೋಳು. ಅಂತೂ ಮೊದಲು ಮುಖ ತೋರಿಸದೆ ತುಂಬ ಗೋಳಾಡಿಸ್ಬಿಟ್ಟೆ. ಅದಕ್ಕೆ ಬಡ್ಡಿ ಸಮೇತ ರೂಮ್ನಲ್ಲಿ ನಿನ್ನ ನಿನ್ನ ನೋಡಿದ್ರು.
ನಿನಗೆ ಹೆಂಗೆ ಗೊತ್ತಿದೆಲ್ಲ? ನಾನು ಕಿಟಕಿ ಮರೆಯಿಂದ ನೋಡಿದ್ನಲ್ಲ. ವೇದಮ್ಮ ಒಳಗೆ ಬಂದುದರಿಂದ ಅಕ್ಕ ತಂಗಿಯರ ಮಾತು ನಿಲ್ಲಿಸಿದ್ರು. ಊಟ ಮಾಡಿದ ಮೇಲೆ ರಂಗಣ್ಣನವರು ವೆಂಕಟಸುಬ್ಬಯ್ಯನವರಿಗೆ, ಇನ್ನೇನು ಸ್ವಾಮಿ, ನಾವು ಬಂದ ಕೆಲಸ ಆಯಿತು, ಇನ್ನು ಹೊರಡ್ತೇವೆ ಎಂದರು. ರಾತ್ರಿ ರೈಲಿಗೆ ಹೋಗಿರಂತೆ. ಆತ್ರಿ ಯಾಕೆ ಸ್ವಾಮಿ, ಈ ಊರಿನಲ್ಲಿ ನಿಮಗೆ ಗುರುತಿನವರಿದ್ದಾರೆ, ಸಂಜೆ ಹೋಗಿ ಬರೋಣ. ವೆಂಕಟಸುಬ್ಬಯ್ಯನವರ ಉಪಚಾರಕ್ಕೆ ರಂಗಣ್ಣನವರು ಒಪ್ಪಿಕೊಳ್ಳಲೇಬೇಕಾಯಿತು. ಮಾತುಕತೆ ಮುಗಿದ ಮೇಲೆ ಆನಂದ ಮಲಗಿ ನಿದ್ರಿಸಿದ. ಅವನಿಗೆ ಎಚ್ಚರವಾದಾಗ ಸಂಜೆ ಐದು ಗಂಟೆ ಆಗಿತ್ತು. ಅವನ ಬಳಿಯಲ್ಲಿಯೇ ಮಲಗಿದ್ದ ರಂಗಣ್ಣನವರು ಅಲ್ಲಿರಲಿಲ್ಲ. ಆನಂದ ಎದ್ದು ಕುಳಿತು ಮೈ ಮುರಿದು ಆಕಳಿಸಿ ಬೆವರು ಬೆರಳುಗಳಿಂದ ಕ್ರಾಪು ಸರಿಮಾಡಿಕೊಂಡು ಸೋಪಿನ ಪೆಟ್ಟಿಗೆ ಟವಲ್ ಹಿಡಿದು ಬಚ್ಚಲು ಮನೆಯ ಕಡೆಗೆ ಹೊರಟ. ಆನಂದ ಹೊರಗೆ ಬಂದುದನ್ನು ನರಸಮ್ಮ ನೋಡಿ, ಭಾರತಿ, ಅವರಿಗೆ ಬೋಂಡಾ ಕಾಫಿ ಇಟ್ಬಾಮ್ಮ ಎಂದರು. ಹ್ಞೂ, ನಾನು ಹೋಗೋದಿಲ್ಲ, ಅವ್ರ ರೂಮ್ನಲ್ಲೇ ಇದ್ದಾರೆ. ಇಲ್ಲ, ಅವ್ರ ಮುಖ ತೊಳ್ಕೊಳ್ಳಕ್ಕೆ ಹೋಗವ್ರೆ. ನಾನಂತೂ ಹೋಗೋದಿಲ್ಲ. ರಾಜಾರಾಮ್ ನನ್ನ ಕೂಗು. ಇಲ್ಲ, ಅವನು ಕ್ರಿಕೆಟ್ ಆಡೋಕೆ ಹೋಗವನೆ. ನಿಮ್ಮ ಮಾವ ತಂದೆ ಯಾರೂ ಇಲ್ವೇ? ಯಾರೂ ಇಲ್ಲ, ಅವರೆಲ್ಲ ಅದೆಲ್ಲಿಗೋ ನಾಲ್ಕು ಗಂಟೆಗೆ ಹೋದರು. ಇವರು ಮಲಗಿರೋದ್ರಿಂದ ಎಬ್ಬಿಸ್ ಎಬ್ಬಿಸ್ಲಿಲ್ಲ, ಬೇಡ ಅಂತ ಮಾತನಾಡಿಕೊಂಡು ಹೋದರು. ವಾಣಿನ ಕೂಗೋ. ವಾಣಿ ವಾಣಿ. ಮನೆಯಲ್ಲಿ ವಾಣಿ ಸದ್ದು ಇರಲಿಲ್ಲ. ನೀನೇ ಇಟ್ಟು ಬಂದುಬಿಡಮ್ಮ. ನಿರ್ವಾಹವಿಲ್ಲದ ಭಾರತಿ ಕಾಫಿ ತಿಂಡಿ ತೆಗೆದುಕೊಂಡು ಕಳ್ಳ ಹೆಜ್ಜೆಗಳಿಂದ ರೂಮಿಗೆ ಹೋದ್ಲು. ರೂಮಿನಲ್ಲಿದ್ದ ಮೇಜಿನ ಮೇಲೆ ಬಟ್ಟಲಿ ಬಟ್ಟಲಿಡುವಾಗ ಬಾಗಿಲಿನ ಹತ್ತಿರ ಹೆಜ್ಜೆಯ ಸದ್ದಾಯಿತು. ಆನಂದ ಬಾಗಿಲ ಬಳಿ ನಿಂತು ಟವಲ್ನಿಂದ ಮುಖ ಒರೆಸಿಕೊಳ್ಳುತ್ತಿದ್ದ. ಭಾರತಿಗೆ ಭೂಮಿ ಬಾಯಿ ಬಿಟ್ಟರೆ ಸಾಕು ಎನಿಸಿತು. ಭಾರತಿಯನ್ನು ರೂಮಿನಲ್ಲಿ ಕಂಡೊಡನೆ ಆನಂದ ಸಂತೋಷದಿಂದ ಕಣ್ಣರಳಿಸಿದ. ಕೆನ್ನೆಯ ಮೇಲೆ ತೂಗಾಡುತ್ತಿದ್ದ ಕೆಂಪು ಹರಳಿನ ಜುಮುಕಿಗಿಂತಲೂ ಅವನ ಕೆನ್ನೆ ಕೆಂಪಾಗಿತ್ತು. ಭಾರತಿಯನ್ನು ನೋಡಿದಾಗಿನಿಂದಲೂ ತನ್ನ ಮನಸ್ಸಿನಲ್ಲಿ ಮೂಡಿದ್ದ ಸಂದೇಹ ನಿವಾರಿಸಿಕೊಳ್ಳಲು ಇದೇ ತಕ್ಕ ಸಮಯವೆಂದು ಆನಂದನಿಗೆ ತೋರಿತು. ಬಾಗಿಲನ್ನು ಬಿಟ್ಟು ಸರಿದರೆ ಹುಡುಗಿ ಓಡಿ ಹೋಗೋಳೆಂದು ಹೆದರಿ ಆನಂದ ಬಾಗಿಲಿಗೆ ಅಡ್ಡವಾಗಿಯೇ ನಿಂತು, ಕುಳಿತುಕೊಳ್ಳಬಹುದಲ್ವೇ? ಭಾರತಿ ಉತ್ತರ ಕೊಡಲಿಲ್ಲ. ಒಂದೇ ಒಂದು ನಿಮಿಷ, ನಾನೊಂದು ಮಾತು ಕೇಳಬೇಕಾಗಿತ್ತು. ಭಾರತಿ ತಲೆ ಎತ್ತಿ ಅವನ ಕಡೆ ನೋಡಿದ್ಲು. ಎಷ್ಟು ಮುದ್ದಾಗಿದ್ದರೆ ಹಣೆ ಮೇಲೆ ಅಂಟಿಕೊಂಡಿದ್ದ ಒದ್ದೆ ಕೂದಲು, ಮುಗ್ಧ ಕಣ್ಣುಗಳು, ತುಂಟನೆಯ ಲೇಪ್ ತುಂಟನೆ ಲೇಪಿಸಿಕೊಂಡಿದ್ದ ತುಟಿ, ಎತ್ತರ ಅವನ ಮುಖ ಒಂದು ಕ್ಷಣ ನೋಡಿ ಭಾರತಿ ತಲೆ ತಗ್ಗಿಸಿದಳು. ಆನಂದನ ಪ್ರಶ್ನೆ ತೀರಾ ಅನಿರೀಕ್ಷಿತವಾಗಿತ್ತು. ನಾನು ನಿಮಗೆ ಒಪ್ಪಿಗೆಯೇ?
ಹಿರಿಯರ ಒಪ್ಪಿಗೆಗಿಂತಲೂ ನಿಮಗೆ ನನಗೆ ನಿಮ್ಮ ಒಪ್ಪಿಗೆ ಮುಖ್ಯ. ನಾನು ಸ್ವಲ್ಪ ಕಪ್ಪು, ಅದು ನಿಮಗೆ ಒಪ್ಪಿಗೆ ಇಲ್ಲದಿದ್ದರೆ ಹಿರಿಯರ ಮಾತಿಗೆ ಕಟ್ಟು ಬಿದ್ದು ಮದುವೆ ಆಗಬೇಡಿ. ಈ ವಿಚಾರ ಯೋಚಿಸಲು ನೀವು ನನ್ನಷ್ಟೇ ಸ್ವತಂತ್ರರು. ಆಮೇಲೆ ಕಪ್ಪು ಹುಡುಗನ್ನ ಕೈ ಹಿಡಿದೆ ಎಂದು ನೀವು ಕೊರಗಬಾರದು. ಅವ ಅವಳಿಗೆ ಅರಿವಿಲ್ಲದೆ ಮಾತು ಹೊರಕ್ಕೆ ಬಂತು. ನೀವು ಕುಳಿತುಕೊಳ್ಳಬಹುದಲ್ಲ? ಭಾರತಿ ಉತ್ತರ ಕೊಡಲಿಲ್ಲ. ಒಂದೇ ಒಂದು ನಿಮಿಷ, ನಾನು ನಾನೊಂದು ಮಾತು ಕೇಳಬೇಕಾಗಿದೆ. ಭಾರತಿ ತಲೆ ಎತ್ತಿ ಅವನ ಕಡೆ ನೋಡಿದ್ಲು. ಎಷ್ಟು ಮುದ್ದಾಗಿದ್ದಾರೆ! ಹಣೆಯ ಅಂಟಿಕೊಂಡಿದ್ದ ಒದ್ದು ಕೂದಲು, ಮುಗ್ಧ ಕಣ್ಣುಗಳು, ತುಂಟನೆಯ ಲೇಪಿಸಿಕೊಂಡಿದ್ದ ತುಟಿ, ಎತ್ತರ. ಅವನ ಮುಖ ಒಂದು ಕ್ಷಣ ನೋಡಿ ಭಾರತಿ ತಲೆ ತಗ್ಗಿಸಿದಳು. ಆನಂದನ ಪ್ರಶ್ನೆ ತೀರಾ ಅನಿರೀಕ್ಷಿತವಾಗಿತ್ತು. ನಾನು ನಿಮಗೆ ಒಪ್ಪಿಗೆಯೇ? ಹಿರಿಯರ ಒಪ್ಪಿಗೆಗಿಂತಲೂ ನನಗೆ ನಿಮ್ಮ ಒಪ್ಪಿಗೆ ಮುಖ್ಯ. ನಾನು ಸ್ವಲ್ಪ ಕಪ್ಪು, ಅದು ನಿಮ್ಗೆ ಒಪ್ಪಿಗೆ ಇಲ್ಲದಿದ್ದರೆ ಹಿರಿಯರ ಮಾತಿಗೆ ಕಟ್ಟು ಬಿದ್ದು ಮದುವೆಗೆ ಮದುವೆ ಆಗಬೇಡಿ. ಈ ವಿಚಾರ ಯೋಚಿಸಲು ನೀವು ನನ್ನಷ್ಟೇ ಸ್ವತಂತ್ರರು ಸ್ವತಂತ್ರರು. ಆಮೇಲೆ ಕಪ್ಪು ಹುಡುಗನ ಕೈ ಹಿಡಿದೆ ಎಂದು ನೀವು ಕೊರಗಬಾರದು. ಅವಳರಿ ಅವಳರಿವಿಲ್ಲದೆ ಮಾತು ಹೊರಕ್ಕೆ ಬಂತು. ನೀವು ಕಪ್ಪಗೇನಿಲ್ಲ. ಅವನ ಕಣ್ಣುಗಳಲ್ಲಿ ನಗೆಯ ತರಂಗಗಳಿದ್ದವು. ನಿಜವಾಗಿಯೂ. ಭಾರತಿಗೆ ತಾನೆಷ್ಟು ಮಾತನಾಡುತ್ತಿರುವೆನೆಂಬ ಅರಿವಾಯಿತು. ಹಬ್ಬ, ತನಗಿಷ್ಟೊಂದು ಧೈರ್ಯ ಬಂದು ಬಿಟ್ಟಿದೆ. ಅದ್ಯಾಕೋ ಆನಂದ ಅಪರಿಚಿತ ಎಂಬ ಭಾವನೆ ಅವಳಿಗೆ ಬರಲೇ ಇಲ್ಲ. ಆತ ಜನ್ಮ ಜನ್ಮಾಂತರಗಳ ಗೆಳೆಯ ಎಂಬ ಭಾವನೆ ಅವಳಿಗೆ ಬಂದಿತ್ತು. ನೀವು ಕೇಳಿದ ಪ್ರಶ್ನೆಯನ್ನೇ ನಾನು ಕೇಳಲೇ? ಆನಂದ ಹುಡುಗಿಯ ದಿಟ್ಟತನಕ್ಕೆ ಬೆರಗಾದ. ಮಾತನಾಡಿದರೆ ಮಾತನಾಡುವಳೋ ಇಲ್ಲ ಎಂಬ ಸಂಶಯ ಪಡುತ್ತಿದ್ದ ಅವನಿಗೆ ಹುಡುಗಿಯ ಧೈರ್ಯ ಕಂಡು ಆಶ್ಚರ್ಯವಾಯಿತು. ಅವಳ ಧೈರ್ಯ ಮೆಚ್ಚಿ ನುಡಿದ, ನೀವೇನು ಕೇಳಬೇಕಂತ ಇದ್ದೀರಿ? ನಾನು ಕೇಳಬೇಕೆಂದಿರುವುದು ನಿಮಗೆ ಗೊತ್ತು. ಭಾರತಿ ತಲೆ ಅಲ್ ಅಲುಗಿಸಿದಳು. ನನಗೆ ಈಗಲೇ ಹೇಳುವುದಕ್ಕಾಗುವುದಿಲ್ಲ. ಭಾರತಿಯ ಉತ್ಸಾಹ ಕುಗ್ಗಿ ತಟ್ಟನೆ ನಿರಾಶೆ ಕಣ್ಣುಗಳಲ್ಲಿ ಹಣಕಿತು. ಅವಳ ಮುಖದಲ್ಲಾದ ಬದಲಾವಣೆ ಗಮನಿಸಿ ಆನಂದ ನುಡಿದ, ಮಿಂಚಿದ ಕೂಡಲೇ ಕಣ್ಣು ಕಾಣಿಸುವುದಿಲ್ಲ ಅಲ್ಲವೇ? ಹಾಗೆ ಕಣ್ಣು ಕೊರೈಸುವ ರೂಪದ ಮುಂದೆ ಮಾತು ಹೊರಡುವುದಿಲ್ಲ. ಭಾರತಿ ನಕ್ಕಳು. ಆನಂದ ಮೊದಲನೆಯ ಬಾರಿ ಅವಳ ಕೆನ್ನೆಗಳಲ್ಲಿ ಆಳವಾದ ಮೂಡಿದ ಗುಳಿಗೆಗಳನ್ನು ಗಮನಿಸಿದ. ಹೋ, ಆಶ್ಚರ್ಯದಿಂದ ನುಡಿದ, ಏನು ನಿನಗಿದು ಗೊತ್ ನನಗಿದು ಗೊತ್ತೇ ಇರಲಿಲ್ಲ. ಯಾವುದು? ಆನಂದ ಮಾತನಾಡದೆ ತನ್ನ ಕೆನ್ನೆ ಮುಟ್ಟಿ ತೋರಿಸಿದ. ಆನಂದ ಮುಂದೆ ಬಂದು ಬಟ್ಟಲು ಕೈಯಲ್ಲಿ ಹಿಡಿದು ಹಿನ್ ಹಿಂತಿರುಗಿ ನೋಡಿದಾಗ ಕೊಠಡಿ ಬರಿದಾಗಿತ್ತು. ಆನಂದ ಕಾಪಿಯ ಬಟ್ಟಲ ಕಡೆ ನೋಡಿದ. ಕಾಪಿ ಕುಡಿಯುವ ಅಭ್ಯಾಸ ಇಲ್ಲದಿದ್ದರೂ ಅದನ್ನು ತಂದವಳು ಭಾರತೀಯಾದುದರಿಂದ ಬಟ್ಟಲು ಬರಿದು ಮಾಡಿದ. ರಾತ್ರಿ ಊಟಶಾಸ್ತ್ರ ಮುಗಿಸಿ ಗಂಡ ಹೆಂಡತಿ ಮಗ ಊರಿಗೆ ಹೊರಟರು. ವೇದಮ್ಮ ಹೊರಡುವ ಮುಂಚೆ ಭಾರತಿಗೆ, ಹೋಗಿ ಬರ್ತೀನಮ್ಮ ಎಂದರು. ಭಾರತಿ ಅವರಿಗೆ ನಮಸ್ಕಾರ ಮಾಡು ತಾಯಿ ನುಡಿದಳು. ಭಾರತಿ ವೇದಮ್ಮನವರ ಕಾಲು ಮುಟ್ಟಿ ನಮಸ್ಕಾರ ಮಾಡಿದಳು. ವೇದಮ್ಮ ಅಕ್ಕರೆಯಿಂದ ಅವಳ ತಲೆ ಸವರಿದಳು. ಆನಂದ ಎಲ್ಲರಿಗೂ ನಮಸ್ಕಾರ ಹೇಳಿ ಹೊರಟ. ಆದರೆ ಯಾರನ್ನೂ ಕಾಣಲು ಅವನ ಹೃದಯ ತಲ್ಲಣಿಸುತ್ತೋ ಅವಳು ಮಾತ್ರ ಕಣ್ಣಿಗೆ ಬೀಳಲಿಲ್ಲ. ನಿರಾಶೆಯಿಂದ ಸುತ್ತಲೂ ನೋಡಿ ತಾಯಿಯೊಡನೆ ಹೊರಟ. ಗೇಟಿನವರೆಗೂ ಹೊರ ಹೋದವನು ಏನನ್ನೂ ಜ್ಞಾಪಿಸಿಕೊಳ್ಳುವವನಂತೆ, ಅಮ್ಮ, ನನ್ನ ಹ್ಯಾಂಡ್ ಬ್ಯಾಗ್ ರೂಮ್ನಲ್ಲೇ ಮರೆತು ಹೋಗಿ ಬಂದಿದ್ದೀನಿ ಎನ್ನುತ್ತಾ ಮತ್ತೆ ಒಳಗೆ ಬಂದ. ಎಲ್ಲರೂ ಹೊರಟು ಹೋಗಿರುವರೆಂಬ ಧೈರ್ಯ ಭಾರತಿ ಕಿಟಕಿಯಲ್ಲಿ ಮುಖವಿಟ್ಟು ನಿಂತಿದ್ದಳು. ಆನಂದ ರೂಮಿನಲ್ಲಿ ಬಿಟ್ಟು ಹೋಗಿದ್ದ ಚೀಲ ತೆಗೆದುಕೊಂಡು ಹೊರಗೆ ಬಂದು ಕಿಟಕಿಯ ಬಳಿ ನಿಂತಿದ್ದ. ಭಾರತಿಯನ್ನು ನೋಡಿ ನಕ್ಕು ಕಣ್ಣಲ್ಲೇ ಹೋಗಿ ಬರ್ ಹೋಗಿ ಬರುತ್ತೇನೆ ಎಂದು ತಿಳಿಸಿದ. ಭಾರತಿ ಪ್ರತಿಯಾಗಿ ನಕ್ಕು ತಲೆ ಅಲುಗಿಸಿದಳು. ಆನಂದ ಈ ಬಾರಿ ಸಮಾಧಾನದಿಂದ ತಾಯಿಯೊಡನೆ ಹೊರಟ. ಧನ್ಯವಾದಗಳು.